ಆತ ಬೌದ್ಧಿಕ ತಳಹದಿಯನ್ನು ಹಾಕಿದ. ಆತ ಹೇಳ್ತಾನೆ, ನೋಡು ಮನುಷ್ಯನೇ, ನಿನಗೆ ದುಃಖ ಆಗ್ತದಲ್ಲ, ಯಾಕಾಗ್ತದೆ ಸ್ವಲ್ಪ ವಿಚಾರ ಮಾಡು ಅಂದ. ಶಾಂಡಿಲ್ಯ, ಯಾಕಾಗ್ತದೆ ಹೇಳು, ದುಃಖ ಯಾಕಾಗ್ತದೆ? ಯಾಕಾಗ್ತದಂದ್ರೆ ಎದರಾಗರೆ ಸಿಕ್ಕೊಂಡಿದಿ, ಅದಕ್ಕೂ ದುಃಖ ಆಗ್ತದೆ. ಇಲ್ಲಿ ಯಾವುದೋ ಒಂದು ಬಂಧನದ ಭಾವ ಬಂಧನ, ಒಂದೇನೋ ಬಂಧನ ಆಗಿರ್ತದೆ, ಬಂಧನ ಆಗಿರೋದ್ರಿಂದ ದುಃಖ ಆಗ್ತದೆ. ಮನಸ್ಸು ಮುಕ್ತವಾಗಿದ್ರೆ ದುಃಖ ಯಾಕಾಗ್ತದೆ? ಇದು ದುಃಖಕ್ಕೆ ಕಾರಣ ಯಾವುದು? ಬಂಧನ. ಬಂಧನ ಯಾಕೆ ಆಗ್ತದೆ? ಭ್ರಮ. ಭ್ರಮ ಇದರಿಂದ ಛಲೋ ಆಗ್ತದಂತ, ಇದರಿಂದ ಸುಖ ಆಗ್ತದಂತ ಭ್ರಮ ಆಯ್ತಲ್ಲ, ಆ ಭ್ರಮೆ ಇದಕ್ಕೆ ಕಾರಣ, ಬಂಧನಕ್ಕೆ ಕಾರಣ. ಬಂಧನ ದುಃಖಕ್ಕೆ ಕಾರಣ. ಭ್ರಮೆ ಯಾಕಾಗ್ತದೆ? ಭ್ರಮೆ ಯಾಕಾಗ್ತದೆ? ಮನಸ್ಸು ಸ್ಥಿರ ಇಲ್ಲ, ಅದಕ್ಕೆ ಭ್ರಮ ಆಗ್ತದೆ. ಮನಸ್ಸು ಯಾಕೆ ಸ್ಥಿರ ಇಲ್ಲ? ತನ್ನ ತಿಳುವಳಿಕೆ ತನಗಿಲ್ಲ, ಅದಕ್ಕೆ ಮನಸ್ಸು ಅಸ್ಥಿರ ಆಗ್ತದೆ. ಎಷ್ಟು ಚಂದ ತಂದಾನ. ತನ್ನ ತಿಳುವಳಿಕೆ ತನಗಿಲ್ಲದಕ್ಕೆ ಮನಸ್ಸು ಅಸ್ಥಿರ. ಮನಸ್ಸು ಅಸ್ಥಿರ ಆಯಿತು ಅಂದ್ರೆ ಭ್ರಮ. ಭ್ರಮ ಅಂದ್ರೆ ತಪ್ಪು ತಿಳುವಳಿಕೆ. ಭ್ರಮ ಆಗಿದ್ದರಿಂದ ಏನಾಗ್ತದೆ? ಬಂಧನ. ಬಂಧನ ಆಯಿತು ಅಂದ್ರೆ ದುಃಖ ಆಗ್ತದೆ. ಆದ್ದರಿಂದ ದುಃಖಕ್ಕೆ ಕಾರಣ ತನ್ನ ತಿಳುವಳಿಕೆ ಇಲ್ಲದೆ ಇರೋದು. ಆ ತಿಳುವಳಿಕೆ ಮಾಡಿಕೊಳ್ಳೋದೇ ಭಕ್ತಿ ಅಂದ. ಆತ್ಮರತಿ ಅವಿರೋಧೇನೇತಿ ಶಾಂಡಿಲ್ಯ. ಎಷ್ಟು ಚಂದ ಹೇಳ್ತ. ಈಗ ಒಂದು ಆನೆ ಅಥವಾ ಒಂದು ಪಕ್ಷಿ ಯಾವುದ್ರಿತ್ತು, ಒಂದು ಪಕ್ಷಿ ಎಷ್ಟು ಹಾಯಾಗಿ ತಿರುಗಾಡ್ತಿರ್ತದೆ, ಆಕಾಶದಾಗ ಹಾರ್ಯಾಡ್ತಿರ್ತದೆ. ಏನು 7 ಸಾಗರದ ನೀರನ್ನೇ ಕುಡಿತದೆ, ಎಲ್ಲಿ ಬೇಕಾದಲ್ಲಿ ಹಾರ್ತದೆ, ನೂರಾರು ಕಿಲೋಮೀಟರ್ ಸುಮ್ಮನೆ ಹಿಂಗೆ ಹಾರ್ಕೊಂಡು ಬಂದಿರ್ತದೆ. ಬೇಕಾದಷ್ಟು ಹಣ್ಣುಗಳು, ಬೇಕಾದಷ್ಟು ಕಾಳುಗಳು, ಎಲ್ಲಿ ಬೇಕಲ್ಲಿ ಸಮೃದ್ಧವಾದ ನಿಸರ್ಗ. ಅದನ್ನ ಯಾರು ಕೇಳೋರದಾರ? ಒಂದು ಸಣ್ಣ ಹಕ್ಕಿ ಬೇಕಾದಷ್ಟು ಹಾರ್ತದೆ. ಆರಾಮ ಇರಬೇಕಿರಬಾರ್ದು. ಇಷ್ಟೆಲ್ಲ ಸ್ವಾತಂತ್ರ್ಯ, ಮಸ್ತು ಆನಂದ ಇರ್ತದ. ಅಂಥದ್ರಾಗ ಒಂದು ದಿವಸ ಬಂದು ಒಂದು ಗಿಡದ ಮೇಲೆ ಕೂಡ್ತದೆ. ಕೂತಾಗ ಮನಸ್ಸು ಹೊಯ್ದಾಡಕ್ಕೆ ಶುರುವಾಗ್ತದೆ.
ಏನ್ರಿ ಅದ ಸುತ್ತ ಮುತ್ತ ಏನದ, ತಿಂದು ಬಂದದ, ಮಸ್ತಾಗ್ಯದ, ಆರಾಮಿರ್ಬೇಕಲ್ಲ. ಏನೋ ಒಂದಿಷ್ಟು ಏನ್ರೆ ಕುತೂಹಲ ಉಂಟ, ಕುತೂಹಲ ನೋಡ್ಬೇಕೇನು ಮತ್ತೇನಾದರೂ ಸಿಗ್ತದೇನೋ ಅಂತ. ಎಲ್ಲ ಮಸ್ತದ, ಅಲ್ಲಿ ಕೂಡ್ತದ, ಅದ ನೋಡ್ತದ, ಅಲ್ಲಿ ಒಂದೆರಡು ಕಾಳು ಬಿದ್ದಿರ್ತಾವ, ಇಲ್ಲೇನು ಒಂದ್ ನಾಲ್ಕು ಕಾಳು, ಅದು ಚಲೋ ಕಾಳು, ಅದು ಭತ್ತದ ಕಾಳು. ಅಟ್ಟೆಲ್ಲ ಮಾಡಿ ಬಂದದ, ಸ್ವತಂತ್ರ ಸ್ವಚ್ಛಂದ ಹಾರಿ ಬಂದದ. ಈ ಕಾಳು ಅದಾವಲ್ಲ, ಇದನ್ನು ನೋಡ್ತದ, ಮನಸ್ಸು ಹರಿದಾಡಿ ಅದಕ್ಕೆ ಹೋಗ್ತದ. ಆ ಬಳಿಕ ಅದರ ಮನಸ್ಸು ಹೇಳ್ತದ, ಹರಿದಾಡೋ ಮನಸ್ಸು, ಇದೇನು ಕಾಣಿಸ್ತದಲ್ಲ ಇದರಾಗ ಸುಖ ಅದ. ಅದೆಲ್ಲ ಹೋಯ್ತು, ಎಲ್ಲ ಅಷ್ಟು ಸ್ವಚ್ಛಂದತೆ ಇತ್ತು, ಅದೆಲ್ಲ ಹೋಯ್ತು. ಈ ಎರಡು ಕಾಳದಾಗ ಏನೋ ಸಂತೋಷದ ಆನಂದದ, ಇದನ್ನು ನಾನು ತಿನ್ನದೇ ಇದ್ರೆ ಜೀವನ ವ್ಯರ್ಥ ಅಂತದ. ಹೇಗದ ಭ್ರಮ ಶುರುವಾಯಿತು. ಮೊದಲ ಒಂದು ತನ್ನ ತಿಳುವಳಿಕೆ ತಂದು ಎಷ್ಟು ವೈಭವಿತ್ತು ಅನ್ನೋದನ್ನು ಮರಿತು. ಕೂತಾಗ ಮನಸ್ಸು ಹರಿದಾಡ್ತು. ಹರಿದಾಡಿದ ಮನಸ್ಸಿಗೆ ಇಲ್ಲಿ ಕಾಳ ಕಂಡತು, ಕಾಳು ಸುಖ ಅನ್ನುವ ಭ್ರಮ ಆತು. ಭ್ರಮ ಆದ ಬಳಿಕ ಸುಮ್ಮನೆ ಕೂಡುಗೊಡೋದಿಲ್ಲ, ಅದು ಬಂಧನಕ್ಕೆ ಕಾರಣ ಆಗ್ತದೆ. ಇಳಿಸ್ತು ಭ್ರಮ, ತಿನ್ನುವಂತು ತೆಳಗೆ ಬಂದು ಕೂತು ಬಂಧನ ಆಯಿತು. ಬಲಿಯಾಗ ಸಿಕ್ತು, ಬಲಿಯೊಳಗೆ ಸಿಕ್ತು. ಬಂಧನ ಆದ ಬಳಿಕ ಮುಂದೆ ಸುಖ ಇರ್ತದೇನು? ಅವ ಬಂದ, ಬಲಿ ಹಾಕದವ ಬಂದ. ಇದ ದುಃಖಕ್ಕೆ ಕಾರಣ ಯಾವುದು? ಬಂಧನ. ಬಂಧನಕ್ಕೆ ಕಾರಣ ಯಾವುದು? ತಪ್ಪು ತಿಳುವಳಿಕೆ. ತಪ್ಪು ತಿಳುವಳಿಕೆ ಕಾರಣ ಯಾವುದು? ಸುಮ್ಮನೆ ಕೂಡಬೇಕಲ್ಲ, ಹರಿದಾಡೋ ಮನಸ್ಸು. ಹರಿದಾಡೋ ಮನಸ್ಸಿಗೆ ಕಾರಣ ಯಾವುದು? ನನ್ನ ವೈಭವ ಇಷ್ಟದ ಅಂತ ಮರ್ತು ಹೋಯ್ತಲ್ಲ, ಅದು ಕಾರಣ, ಅದು ಕಾರಣ. ನಮ್ಮದು ಪರಿಸ್ಥಿತಿ ಹಂಗದ ಅಂದ ಶಾಂಡಿಲ್. ನಮ್ಮ ದುಃಖ ಯಾಕಾಗ್ತವ ಹಿಂಗ? ನಮ್ಮದೇನು ಒಂದು ಛಲೋ ಅದ, ನಮ್ಮ ಜೀವನದ ಒಂದು ಸತ್ಯ ಅದ, ಅದನ್ನು ತಿಳ್ಕೊಳ್ಳಾರದಕ್ಕೆ, ತಪ್ಪು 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 ತಿಳ್ಕೊಂಡಿದ್ದಕ್ಕೆ ಮತ್ತು ತಪ್ಪು ತಿಳಿದು ಸುಮ್ಮನೆ ಇರಲಾರದೆ ಏನು ಮಾಡ್ದೇವಿ, ಆ ಬಂಧನಕ್ಕೆ ಒಳಗಾಗಿದ್ದಕ್ಕೆ ದುಃಖ ಶುರುವಾಗ್ತದಷ್ಟೆ.
ದುಃಖ ಶುರುವಾಗ್ತದೆ. ಸುಮ್ಮನೆ ಒಂದು ನೀರು ಒಂದು ಕಪ್ ತಂದ್ರೆ ಆನಂದ ಇಲ್ಲೇನು? ಹುಟ್ಟಿನಿಂದ ಸಾಯೋ ತನಕ ನೀರು ಕುಡಿಬೇಕಾಗ್ತದೆ. ಅದರಾಗ ಮಸ್ತ್ ಬೇಕಾದಷ್ಟು ಜೀವನ ಅಂತಾರೆ, ಅದಕ್ಕೆ ನೀರಿಗೆ ಜೀವನ ಅಂತಾರೆ. ಆ ಜೀವನವನ್ನು ಕುಡ್ಕೋತಿದ್ದ ಮನುಷ್ಯ ಏನೋ ಒಂದು ದಿವಸ ಮನಸ್ಸು ಹೊಯ್ದಾಡ್ತು, ಇದರ ಕಡೆ ಹೋಯ್ತು, ಇದರ ಕಡೆ ಹೋಯ್ತು. ಎಷ್ಟು ಚಂದ ಕಾಣಿಸ್ತದ ಅದು ಬಾಟ್ಲ್ಯಾಗ, ಏನು ಸುಂದರ. ಹೋಗಿ ಒಮ್ಮೆ ನೋಡ್ರಿ, ಪಂಚತಾರಾದಾಗ ಹಿಂಗೆ ಇಟ್ಟಿರ್ತಾರೆ, ನೋಡ್ಬೇಕು. ಏನು ಅಲ್ಲಿಗೆ ಬೆಳಕ, ಏನದು ಬಣ್ಣ ಬಣ್ಣಗಳ ವಾತಾವರಣ, ಅದರಾಗ ಒಂದು ಬಟ್ಲ, ಅದು ಇದ್ರ ಸ್ಫಟಿಕ್ ಹೊಳಿತಿರ್ತದೆ. ಅಂಥದ್ರಾಗ ಹಾಕದಾಗ ಅದರದ್ದು ಬಣ್ಣ ನೋಡಿದ್ರೆ ಹುಚ್ಚು ಹುಚ್ಚ, ಯಾರು ದೇವ್ರ ಸಹಿತ ಹುಚ್ಚಾಗಬೇಕು ಹಂಗದ. ಏನು ಬಣ್ಣ, ಎಂಥದ್ದು. ಏನಾಯ್ತು ಈಗ? ಮೊದಲ ವಿಸ್ಮೃತಿ ಆಯಿತು, ಮನಸ್ಸು ಹೊಯ್ದಾಡ್ತು, ಹೊಯ್ದಾಡ್ದ ಮನಸ್ಸಿಗೆ ಭ್ರಮ ಆತು, ಇದರಾಗ ಏನೋ ಮಜಾ ಆದ. ಇಲ್ಲದೇ ಇದ್ರೆ ಇಂಥವ್ರು ಇಲ್ಯಾಕೆ ಬರ್ತಾರೆ? ಅಂಥಂಥವ್ರು ಅದಾರ, ಇಲ್ಲೇ ಕೂತಾರ ಸುತ್ತಮುತ್ತ. ಇಲ್ಲೆಲ್ಲ ನಾ ಹೇಳೋದು ಅಲ್ಲೇ. ಎಂಥೆಂಥವ್ರು ಕೂತಾರ, ದೊಡ್ಡವರೆಲ್ಲ ಇಲ್ಲೇ. ಇಲ್ಯಾರು ಬರ್ತಾರೆ? ಭಕ್ತಿ ಸತ್ಸಂಗಕ್ಕೆ ಯಾರು ಬರ್ತಾರೆ? ಅಲ್ಲಿ ಅಂಥಂಥವ್ರು ಹೋಗ್ತಾರೆ, ಬಹಳ ದೊಡ್ಡವರು, ಕಲ್ಕತ್ತಾದವರು, ದಿಲ್ಲಿಯವರು, ಹೈದರಾಬಾದ್ದವರು, ಮುಂಬೈದವರು, ಭಾರಿ ಭಾರಿ ಮನೆ ಕಟ್ಟದವರೆಲ್ಲ ಅಲ್ಲೇ ಇರ್ತಾರೆ. ಇಷ್ಟು ದೊಡ್ಡವರಿಲ್ಲದಾರ ಅಂದಾಗ ಇದರಾಗ ಏನೋ ಮಜಾ ಅದ, ಇದರಾಗ ಇರೋದು ಸಾರ್ಥಕತ ಅಂದ. ಇದು ಶುರುವಾಯಿತು ಬಂಧನ, ಇದು ಭ್ರಮ ಶುರುವಾಯಿತು. ಭ್ರಮ ಯಾವಾಗ ಆಯಿತೋ ಅದು ಬಂಧನಕ್ಕೆ ಕಾರಣ. ಒಬ್ಬ ಹುಡುಗಿದ್ದಾಗ ಸುಮ್ಮನೆ 20-25 ವರ್ಷದಾಗ ಎಂಥ ಅದ್ಭುತ ಸಂಶೋಧನೆಯನ್ನು ಮಾಡಿದ. ಕೊನೆಗೆ ಹೇಳಿದ, ಇದೆಲ್ಲ ಹೋಗಬೇಕಾಗಿತ್ತು ಅಂದರೆ ಅದು ಮೂಲ ನನ್ನನ್ನು ನಾನು ಅರಿತುಕೋಬೇಕು, ನನ್ನ ವೈಭವವನ್ನು ಅರಿತುಕೊಂಡಿರಬೇಕು, ನಾನು ಎಷ್ಟು ವೈಭವಾನ್ವಿತ ಇದು ತಿಳ್ಕೊಂಡಿರಬೇಕು. ಭ್ರಮೆ ಉಂಟಾಗೋದಿಲ್ಲ, ಬಂಧನ ಆಗೋದಿಲ್ಲ, ಅದನ್ನು ತಿಳ್ಕೋಬೇಕು. ಯಾವುದರ ಮರೆವೆಯಿಂದ ಇಷ್ಟೆಲ್ಲ ಆಗ್ತದೆ, ಅದನ್ನು ಮರೆವೆಯನ್ನು ತೆಗೆದುಹಾಕಬೇಕು. ಅದಕ್ಕಾಗಿ ಆತ್ಮರತಿ ಅವಿರೋಧೇನ ಶಾಂಡಿಲ್ಯ, ಆತ್ಮರತಿ ಬೇಕಾಗ್ತದೆ ಮನುಷ್ಯಾಗ. ಆತ್ಮ ಅಂದರೆ ಸತ್ಯ.
ಆತ್ಮ ಅಂದ್ರೆ ನನ್ನ ಒಳಗಿರುವಂಥ ಒಂಥರ ಬೆಳಕು. ಅದರದ್ದೊಂದಿಷ್ಟು ಜ್ಞಾನ ಬೇಕಾಗ್ತದೆ ಮನುಷ್ಯ. ತನ್ನ ನಿಜವಾದ ತಿಳುವಳಿಕೆ, ಅಸ್ತಿತ್ವದ ತಿಳುವಳಿಕೆ ಉಂಟಾಯಿತು ಅಂದರೆ ಅವಾಗ ಮನಸ್ಸು ಸ್ಥಿರ ಆಗ್ತದೆ. ನಾನು ಯಾರು ಅಂತೂ ಒಂದು ಕ್ಷಣ ಕೇಳು. ಎಲ್ಲ ಎಲ್ಲವನ್ನು ಅರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ. ಚನ್ನಮಲ್ಲಿಕಾರ್ಜುನ ದೇವ, ನೀವು ಅರಿವಾಗಿ ಮುಂದು ದೋರಿದ ಕಾರಣ ನಿಮ್ಮಿಂದಲೇ ಅರಿತೆ ನೋಡ. ಅಕ್ಕ ಮಹಾದೇವಿ ಎಲ್ಲ ಎಲ್ಲವನ್ನು ಅರಿದು, ಅಕ್ಕ ಮಹಾದೇವಿ ಹತ್ರ ಏನಿತ್ತು? ಏನೂ ಇರಲಿಲ್ಲ. ಆದರೆ ಎಷ್ಟು ಆನಂದವಾಗಿತ್ತು. ಯಾಕೆ? ಭ್ರಮ ಇರಲಿಲ್ಲ, ಬಂಧನ ಇರಲಿಲ್ಲ, ಮನಸ್ಸಿನ ಹೊಯ್ದಾಟ ಇರಲಿಲ್ಲ, ಜ್ಞಾನ ಉಂಟಾಗಿತ್ತು. ಇದು ಶಾಂಡಿಲ್, ಇದು ಅಕ್ಕನ ಮಾತುಗಳು. ಎಲ್ಲ ಎಲ್ಲವನ್ನು ಅರಿದು ಎಷ್ಟು ತಿಳ್ಕೊಂಡರೆ ಏನು ಮಾಡೋದು? ಎಲ್ಲ ಎಲ್ಲಿ ತಿಳ್ಕೊಳ್ಳಿಕ್ಕಾಗ್ತದೆ ಹೇಳಿ? ಈಗ ನನಗೇನು ಹಾಡಕ್ಕೆ ಬರ್ತದೇನು ಹೇಳಿ? ನೀವೆಲ್ಲ ಭಾರಿ ಭಾರಿ ಹಾಡ್ತೀರಿ, ನಿಮಗೆ ಗೊತ್ತದ ಸ್ವರ, ತಾಳ ಪಾಳ ಎಲ್ಲ ಗೊತ್ತ. ನಮಗೆ ಯಾವ ತಾಳ ಗೊತ್ತಿಲ್ಲ ಅಂತ ಜೀವನ ಹಾಳ ಏನು? ಗೊತ್ತಿಲ್ಲದ ಭಾಳ ಇರ್ತದ ಮನುಷ್ಯಾಗ. ಬಹಳಷ್ಟು ಗೊತ್ತಿಲ್ಲದ್ದು ಗೊತ್ತಿಲ್ಲದ್ದು ತಿಳ್ಕೊಂಬಿಟ್ರೆ ಭಾಳ ಚಲೋ. ನನಗೆ ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಎಲ್ಲ ಗೊತ್ತು ಮಾಡ್ಕೋಬೇಕಂತ ಹೋದ್ರೆ ತಲೆ ಕೆಟ್ಟು ಹೋಗ್ತದ. ಅದ ನಿಮಗೆ ಗೊತ್ತಿರುವಷ್ಟು ನನಗೇನು ಗೊತ್ತದ? ನಿಮ್ಮ ಮನ್ಯಾಗ ಏನೇನದ ನಿಮಗೆ ಗೊತ್ತದ, ನಮಗೇನು ಗೊತ್ತ? ನನಗೆ ಕೆಲವು ಗೊತ್ತದವ, ನಿಮಗೆಲ್ಲಿ ಗೊತ್ತದವ? ಇಲ್ಲಿ ಎಷ್ಟು ಹೂವು ಅದಾವತ್ತು ನನಗೆ ಗೊತ್ತದ, ನಿಮಗೇನು ಗೊತ್ತದ? ಹಿಂಗೆ ಎಲ್ಲ ಜ್ಞಾನ ಎಲ್ಲರಿಗೆ ಆಗೋದಿಲ್ಲ. ಸರ್ವಜ್ಞ ಅಂತ ಈ ಜಗತ್ತಿನಾಗ ಆಗೋದಿಲ್ಲ. ಯಾಕೆ? ನಿಸರ್ಗ ಹೇಳ್ತದ, ಇಟ್ಟ ಇರಲಿ, ಇಷ್ಟಕ್ಕೆ ಹಿಂಗೆ ಮಾಡ್ಕೊಂಡಿದಿ, ಎಲ್ಲ ತಿಳಿದ್ರ ಗತಿ ಹಂಗೆ ಏನಿಲ್ಲ. ಸ್ವಲ್ಪ ಸ್ವಲ್ಪ ನಿನಗೆ ತಿಳಿಯಂಗ ಮಾಡಿದ್ರೆ ಇಟ್ಟು ಗದ್ದಲ ಮಾಡ್ಕೊಂಡಿದಿ, ಇನ್ನು ಎಲ್ಲ ಹೊಳ್ಯಾಕ ಶುರು ಆದ್ರೆ ಏನು ಗತಿ ಹಂಗೆ? ಅದಕ್ಕೆ ನಿಸರ್ಗ ಏನು ಮಾಡ್ತು? ಸತ್ತ ಬಳಿಕ ಏನಾಗತ್ತೆ ಇವನಿಗೆ ತಿಳಿಬಾರದು, ಹುಟ್ಟೋಕಿತ ಮೊದಲು ಎಲ್ಲಿದ್ದ ಇದು ಗೊತ್ತಾಗಬಾರದು ಅಂತ ಪೂರ್ವಜನ್ಮ ಪುನರ್ಜನ್ಮ ಎಲ್ಲ ತೆಗೆದು ಹಾಕಿ ಸ್ವಚ್ಛ ಮಾಡಿ ಇಲ್ಲೆಟ್ಟದ ಅಟ್ಟ ತಿಳ್ಕೋತ ಅದು ಕೊಟ್ಟಿತು. ನಾವು ಮತ್ತೆ ಅದರ ಆಚೆ ಕಡೆ ಏನದ, ಸತ್ತ ಬಳಿಕ ಏನೇನಾಗ್ತದ ತಗೊಂಡು ಏನು ಮಾಡೋದು? ಇದ್ದಾಗ ಚಂದ ಇದ್ರೆ ಸಾಕಲ್ಲ. ನಿಸರ್ಗ ಚಲೋ ಮಾಡ್ಯದ, ಎಲ್ಲ ತಿಳಿಯಂಗೆ ಮಾಡಿದ್ರೆ ಹಿಂದಕ್ಕೆ ಏನೇನೋ ಆಗಿದ್ರೆ ಅದು ತಿಳ್ಕೊಳ್ರಿ. ಹಿಂದಕ್ಕೆ ಒಮ್ಮೆ ಇಲ್ಲಿದ್ರಿ, ಒಮ್ಮೆ ಮುಂಬೈದಾಗಿದ್ರಿ, ಒಮ್ಮೆ ಆಚೆ ಕಡೆ ಇದ್ರೆ, ಆಚೆ ಕಡೆ ಎಲ್ಲ ತಿರುಗಾಡಿ ಬಂದು ಇದೆಲ್ಲ ಹಿಂದಿಂದೆಲ್ಲ ನೆನಪಾಕೋತು ಆದ್ರೆ ತಲೆ ಕೆಡ್ತದೆ. ಈಗ ಹುಚ್ಚರು ಇರೋದಿಲ್ಲನು, ಹುಚ್ಚರು ಹೆಂಗೆ ಹೇಳ್ತಾರೆ, ಏನು ಅದ್ಭುತ ಹೇಳ್ತಾರೆ, ಎಂಥ ಸುಂದರ.
ಭಾರಿ ಭಾರಿ ಅವರ ಮಾತುಗಳನ್ನು ಕೇಳಬಹುದು. ಯಾಕೆ ಒಂದು ಕ್ಷಣ ಕ್ಷಣಕ್ಕೆ ಅವ್ರು ಬದಲಾಕೋತ ಹೋಗ್ತಾರೆ. ಒಮ್ಮೆ ರಾಜ ಆಗಿರ್ತಾರೆ, ಒಮ್ಮೆ ಸಂಗೀತಗಾರ ಆಗಿರ್ತಾರೆ, ಒಮ್ಮೆ ಮಹಾಮಂತ್ರಿ ಆಗಿರ್ತಾರೆ, ಒಮ್ಮೆ ಭಿಕ್ಷುಕ ಆಗಿರ್ತಾರೆ, ಒಮ್ಮೆ ಭಾರಿ ಸಾಹುಕಾರರಾಗಿ ಕೂತ್ಕೊಂಡು ಎಷ್ಟು ಬೇಕು ನಿನಗೆ ಅಂತ ಕೇಳ್ತಿರ್ತಾರೆ. ಹಂಗೆ ತಲೆ ಕೆಡ್ತದ. ಅದಕ್ಕೆ ನಿಸರ್ಗ ಚಲೋ ಮಾಡ್ಯದ, ಹಿಂದಿಂದೆಲ್ಲ ಮರಿ, ಮುಂದಿಂದ ಯಾವುದು ಗೊತ್ತಾಗೋದು ಬೇಡ, ಈಗ ಇದ್ದದ್ದು ಅಟ್ಟು ಮಾಡು. ಇದು ನಿಸರ್ಗ, ಇದು ನಿಸರ್ಗ. ಅದಕ್ಕೆ ಮತ್ತು ಮುಂದೇನಾಗ್ತದ ಅಂತ ಕೇಳಕ್ಕೆ ಹೋಗಬಾರ್ದು, ಯಾರಿಗೆ ಕೇಳಬಾರ್ದು. ಅವ್ರಿಗೆ ಅವ್ರದ್ದೇ ಗೊತ್ತಿರೋದಿಲ್ಲ, ಯಾಕೆ ಕೇಳೋದು? ನಂಬುದ ನಮಗೆ ಮುಂದೆ ಏನರ ಆಗೋದದ ಆಗ್ತದೆ. ಈಗ ಒಂದು ಸೈಕಲ್ ಹೊಂಟದ ತಿಳ್ಕೊ, ಓ ಭಾರಿ ವೇಗ ಏರ್ತು, 100 ಕಿಲೋ ಆಯಿತು, 150 ಕಿಲೋ ಆಯಿತು ಕಿಲೋಮೀಟರ್. ಆವಾಗ ನಿಮಗೆ ಭವಿಷ್ಯ ಗೊತ್ತಾಗೋದಿಲ್ಲ. ನಿಮ್ಮ ಗಾಡಿನೇ ಹೇಳ್ತದ, ಮತ್ತಾರು ಹೇಳ್ಬೇಕಾಗ್ಯದ? ಮ್ಯಾಲ ಕೂತಾವ ಹೇಳ್ತದ, ಬಂದದ ನಿಂದು, ಇನ್ನೇನು ಭಾಳ ಹೊತ್ತಿಲ್ಲ. ಈಗ 150 ಆಗ್ಯದ, ಇನ್ನೊಂದು 10 ಏರ್ಸು, ನಾನು ನಿನ್ನನ್ನು ಕಳಿಸ್ತೇನೆ, ಬರೋಬ್ಬರಿ ಕಳಿಸ್ತೇನೆ. ಅದು ಹೇಳ್ತದ. ಊಟಕ್ಕೆ ಕೂತಾನ, ತಿನ್ನು ತಿನ್ನು, ನಿನ್ನ ಮುಗಿಸ್ತೇನೆ, ತಿನ್ನು, ಇದು ಚಲೋದ ತಗೋ, ಇದು ಚಲೋದ ತಗೋ, ತಿಂದು ತಿನ್ನು ತಿನ್ನು. ಅದು ತಿಂದು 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 ತಟ್ಟೆ ಮುಗೀತು, ಹೊಟ್ಟೆ ಶುರುವಾಯಿತು, ತ್ರಾಸ ಮುಗೀತು, ಮುಗಿಸೇವು.